ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡ ನಮ್ಮ ಮುಖ್ಯಮಂತ್ರಿ ಆದಂಥ siddaramaiah ನವರು, ನಾವೇನು ವೀಕ್ ಚೀಫ್ ಮಿನಿಸ್ಟರ್ ಅಲ್ಲ, ಸಿ ಎಮ್ ಅಲ್ಲ, ನಾವು ಸೂಪರು ಅಲ್ಲ, ಏನೂ ಅಲ್ಲ, ಸಾಮಾನ್ಯ ಮತ್ತು ಜನಪರವಾದಂಥ ಒಬ್ಬ ಸಿ ಎಮ್ ಅನ್ನುವಂಥ ಮಾತನ್ನು ಟಕ್ಕರ್ ಕೊಡುವ ಮೂಲಕ ಮೋದಿಯವರು ಟೀಕೆ ಮಾಡಿದ್ದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಮೋದಿಯವರು ಶಿವಮೊಗ್ಗದಲ್ಲೇ siddaramaiah ವಿರೋಧವಾಗಿ ಒಂದು ಮಾತು ಮಾತಾಡಿದರು, ಇವರು ಶಾಡೋ ಸಿ ಎಮ್ಮ ಅಥವಾ ವೀಕ್ ಸಿ ಎಮ್ಮ ಹಾಗೆ ಹೀಗೆ ಅಂತೇಳಿ. ಅದಕ್ಕೆ ಉತ್ತರ ಕೊಡ್ತಾ ಮುಂದುವರೆದಂಥ ನಮ್ಮ siddaramaiah ನವರು ಹೇಳ್ತಾ ಇದ್ದಾರೆ ಅಂದ್ರೆ, ನಾವು ವೀಕ್ ಅಲ್ಲಪ್ಪ, ನೀವು ವೀಕ್ ಇದ್ದೀರಿ, ನೀವು you are the weak P M, you are the shadow P M ಅನ್ನೋ ಮಾತಾಡ್ತಾ ತಮ್ಮ ಎಕ್ಸ್ನಲ್ಲಿ ಬರ್ಕೊಂಡ, ನಾವು ಯಾರ ಮಾತನ್ನು ಕೇಳೋದಿಲ್ಲ, ನಾವು ಸ್ವತಂತ್ರವಾಗಿ ವರ್ಕ್ ಮಾಡ್ತಾ ಇದ್ದೀವಿ, ನೀವು ಮಾಡಿದ ಟೀಕೆ ಅದು ಅಬದ್ಧವಾಗಿ ತಪ್ಪದ ಅನ್ನುವಂಥ ಮಾತನ್ನು ಬರೆದುಕೊಂಡು ಅದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾನಂತೂ ವೀಕ್ ಅಲ್ಲ, ನೀವಂತೂ ಸ್ಟ್ರಾಂಗ್ ಅಲ್ಲ ಅನ್ನೋ ಮೆಸೇಜನ್ನು ಮೋದಿಯವರು ಕೊಟ್ಟಿದ್ದಾರೆ. ಇದನ್ನು ಯಾವ ರೀತಿಯಾಗಿ ಮೋದಿಯವರು ಸೋಗ ತಗೊಳ್ ತೆಗೆದುಕೊಳ್ತಾರೆ ಮತ್ತು ಅದಕ್ಕೆ ಯಾವ ರೀತಿಯಾಗಿ ಮತ್ತೆ ಟಾಂಗ್ ಕೊಡ್ತಾರೆ ಅನ್ನೋ ಸಹಿತ ಮುಂದಿನ ನಾವು ನೋಡ್ಬೇಕಾಗಿದೆ. ಯಾಕಪ್ಪ ಅಂದ್ರೆ ಇಬ್ಬರು ಮಾತಿನ ಮಲ್ಲರು, ಒಂದು ಕಡೆ siddaramaiah, ಇನ್ನೊಂದು ಕಡೆ ಮೋದಿಯವರು ಅನ್ನೋದನ್ನು ಮರೀಲಿಕ್ಕೆ ಆಗೋದಿಲ್ಲ.